ಹೂವ ಕುಯ್ಯನ ಬನ್ನಿ, ಮೊಗ್ಗ ಕುಯ್ಯನ ಬನ್ನಿ, ಮಲ್ಲಿಗೆ ವನದಲ್ಲಿ ಸ್ವಾಮಿ ಬರುವರೆ ನೋಡಿ ಕುಯ್ಯನ ಬನ್ನಿ.
ಅಂತ ಕರಿತೇವೆ, ದೇವರು ಗುಡ್ಡರು ಅಂತ ನಾವು ವೃತ್ತಿ ಗಾಯಕರು ಅಂತ ಕರಿತೇವೆ. ಈ ಎರಡೂ ಸಂಪ್ರದಾಯಗಳು ಮೈಸೂರು, ಮಂಡ್ಯ, ಚಾಮರಾಜನಗರ, ಹಾಸನದ ಕೆಲವು ಭಾಗ ಮತ್ತೆ ಬೆಂಗಳೂರಿನ ಕೆಲವು ಭಾಗಗಳಲ್ಲಿ ನಾವು ಯಥೇಚ್ಛವಾಗಿ ಕಾಣ್ತಾ ಇದ್ವಿ. ಈಗ ಅವರೆಲ್ಲರೂ ಕೂಡ ಕ್ಷೀಣಿಸ್ತಾ ಬಂದಿದ್ದಾರೆ. ಅವರನ್ನ ನಾವು ಕಾಣೋದಕ್ಕೆ ಸಾಧ್ಯ ಇಲ್ಲ. ನೀಲ್ಗಾರರು ಅಂತಂದ್ರೆ ತಂಬೂರಿಯನ್ನ ಹೆಗಲ ಮೇಲೆ ಹಾಕೊಂಡು ಗಗ್ಗರವನ್ನ ಕೈನಲ್ಲಿ ನುಡಿಸ್ತಾ, ಮತ್ತೆ ಅವರು ಒಂದು ಕೋಟನ್ನ, ಬಿಳಿ ಕೋಟನ್ನ ಹಾಕೊಂಡು, ಒಂದು ಕಚ್ಚೆಯನ್ನ ಕಟ್ಕೊಂಡು, ತಲೆಗೆ ಒಂದು ರುಮಾಲನ್ನ ಸುತ್ತಕೊಂಡು ಮನೆ ಮನೆಗೆ ಬಂದು ಕ್ವಾರಣ್ಯಕ್ಕೋಸ್ಕರ ನಿಲ್ತಾ ಇದ್ರು.
ಕಂಪ್ಲಾಪುರದಲ್ಲಿದ್ರು ಅನ್ನು.
ಅಂತ ಒಂದು ಸಂಪ್ರದಾಯ ಅವರಲ್ಲಿ ಇತ್ತು. ಅವರನ್ನ ನೀಲಗಾರರು ಅಂತ ಕರೀತಾರೆ. ದೇವರ ಗುಡ್ಡರು ಕಂಸಾಳೆಯನ್ನ ನುಡಿಸ್ಕೊಂಡು ಹಾಡುವಂತಹ ಗಾಯಕರನ್ನ ನಾವು ದೇವರ ಗುಡ್ಡರು ಅಂತ ನಾವು ಕರಿತೇವೆ. ಈ ಎರಡು ಸಂಪ್ರದಾಯಗಳು ಇತ್ತು. ಕಂಪ್ಲಾಪುರದಲ್ಲಿ ಇದ್ರು, ಮತ್ತೆ ಇಲ್ಲಿ ಸುತ್ತಮುತ್ತ ಆ ದೇವರ ಗುಡ್ಡರು ಇದ್ರು, ನೀಲಗಾರರು ಕೂಡ ಇದ್ರು. ಮಕ್ಕಳು ಮಾತಾಡಬಾರ್ದು, ಇಲ್ಲ ಅಂದ್ರೆ ಮನೆಗೆ ಹೋಗ್ಬೋದು, ಆಯ್ತಾ? ಹಿರಿಯರೆಲ್ಲರೂ ಕುಳಿತಿದ್ದಾರೆ. ಈ ಚಾಮುಂಡಿ ಕಾವ್ಯವನ್ನ ಈ ದೇವರ ಗುಡ್ಡರು ಸುಶ್ರಾವ್ಯವಾಗಿ ಹಾಡ್ತಾರೆ. ಅವ್ರದೊಂದು ಸಾಮರ್ಥ್ಯ ಏನು ಅಂತಂದ್ರೆ, ನಿರರ್ಗಳವಾಗಿ ಅಹರ್ನಿಶಿ ಹಾಡುವಂತಹ ಅಪರೂಪದ ಗಾಯಕರು ಅವರೆಲ್ಲರೂ ಕೂಡ. ರಾತ್ರಿ ಶುರು ಮಾಡ್ತು ಅಂತಂದ್ರೆ ಬೆಳಗಿನ ಜಾವದವರೆಗೂ ಕೂಡ ನಿರಾಯಾಸವಾಗಿ ಅವರು ಯಾವುದೇ ವಿಶ್ರಾಂತಿಯನ್ನು ತೆಗೆದುಕೊಳ್ಳದೇನೆ ಹಾಡುವಂತಹ ಒಂದು ಅಗಾಧವಾದಂತಹ ಶಕ್ತಿಯನ್ನ ಪಡ್ಕೊಂಡಿದ್ರು ಅಂತ ವೃತ್ತಿ ಗಾಯಕರು. ಆ ದೇವರು ಗುಡ್ಡರು ಹಾಡುವಂತಹ ಚಾಮುಂಡಿಯ ಕಾವ್ಯ ಏನಿದೆ, ಈಗಾಗ್ಲೇನೆ PK Rajashekhar ಅವರು ಸುಮಾರು 50 ವರ್ಷಗಳ ಹಿಂದೆ ಅದನ್ನ ಸಂಗ್ರಹಿಸಿ ಪ್ರಕಟಿಸಿದ್ರು. ಅದು ನಾಟಕದ ರೂಪದಲ್ಲೂ ಕೂಡ ಅದು ಬಂತು. ಮೈಸೂರು ಆಕಾಶವಾಣಿಯಲ್ಲಿ ಬೆಟ್ಟದ ಚಾಮುಂಡಿ ಎನ್ನುವಂತಹ ಒಂದು ನಾಟಕವಾಗಿಯೂ ಕೂಡ ಅದು ಪ್ರಸಾರ ಆಯಿತು. ಆ ಬೆಟ್ಟದ ಚಾಮುಂಡಿಯಲ್ಲಿ ವಿಶೇಷವಾಗಿರುವಂತದ್ದು ಏನು ಅಂತಂದ್ರೆ, ಈ ಚಾಮುಂಡಿ ಉತ್ತರ ದೇಶದಿಂದ ಬಂದವಳು ಅನ್ನುವಂತ ಒಂದು ನಂಬಿಕೆ ಇದೆ. ನಮ್ಮೆಲ್ಲ ಮಹನೀಯರು, ಸಾಧು ಸಂತರು ಎಲ್ಲರೂ ಉತ್ತರದಿಂದ ಬಂದ್ರು ಅನ್ನುವಂತಹ ಒಂದು ನಂಬಿಕೆ ನಮ್ಮ ಅಧ್ಯಯನಶೀಲರಲ್ಲಿ ಇದೆ. ಹಾಗೇನೆ ಉತ್ತರ ದೇಶದಿಂದ ಬಿಜ್ಜಳರಾಯನ ಮಗಳಾಗಿರುವಂತಹ ಚಾಮುಂಡಿ ಈ ಕಡೆಗೆ ಬಂದ್ಲು, ದಕ್ಷಿಣದ ಕಡೆಗೆ ಬಂದ್ಲು. ಅವಳ ಜೊತೆಯಲ್ಲಿ ಆ ತನ್ನ ತಂಗಿಯರನ್ನು ಕೂಡ ಕರ್ಕೊಂಡು ಬಂದ್ಲು. ಹೀಗೆ ವಿಶಾಲವಾಗಿರುವಂತಹ ಮೈಸೂರನ್ನ ನೋಡ್ತಾ ಇರ್ಬೇಕಾದ್ರೆ ಆಕೆಗೆ ಬೆಟ್ಟ, ಚಾಮುಂಡಿ ಬೆಟ್ಟ ಇದೆಯಲ್ಲ, ಅದು ಬಹಳ ಆಕರ್ಷಕವಾಗಿ ಕಾಣಿಸ್ತು. ಈ ಸೌಂದರ್ಯಕ್ಕೆ ಮಾರು ಹೋದಂತಹ ಚಾಮುಂಡಿ ಇಲ್ಲೇ ನಾನು ನೆಲೆಗೊಂಡ್ರೆ ಹೇಗೆ ಅನ್ನುವಂತಹ ಆಸೆ ಅವಳಿಗೆ ಬಂತದೆ. ಆಗ ಆ ಬೆಟ್ಟದ ಮೇಲೆ ನಿಂತ್ಕೊಂಡು ಆ ಪ್ರಕೃತಿ ರಮ್ಯತೆಯನ್ನ ನೋಡ್ತಾ ಇರ್ಬೇಕಾದ್ರೆ ಬಹಳ ಖುಷಿ ಆಗುತ್ತೆ. ಇಂಥ ಸ್ವೇಚ್ಛೆಯಿಂದ ನಿರಾಯಾಸವಾಗಿ ನಿರಾತಂಕವಾಗಿ ವಿಹರಿಸ್ತಾ ಇರುವಂತಹ ಈ ಹೆಣ್ಣು ಯಾರು ಅಂತ ಹೇಳಿ ಮೈಸೂರನ್ನ ಆಳ್ತಾ ಇದ್ದಂತಹ ಮಹಿಷಾಸುರನಿಗೆ ದಿಗ್ಭ್ರಮೆ ಆಗತ್ತೆ. ಇಂಥ ಒಂದು ನನ್ನ ನಾಡಿನಲ್ಲಿ, ನನ್ನ ಸ್ಥಳದಲ್ಲಿ ಒಬ್ಬ ಹೆಣ್ಣು ಬಂದು ಇಲ್ಲಿ ಇದ್ದಾಳಲ್ಲ ಅಂತೇಳಿ. ಆವಾಗ ಅವನಿಗೆ ಆಶ್ಚರ್ಯ ಆಗುತ್ತೆ.
ಆದ್ರೆ ಆ ಮಹಿಷಾಸುರನಿಗೆ ಇವಳ ಸೌಂದರ್ಯ, ಇವಳ ಲಾವಣ್ಯ ಇದೆಲ್ಲವೂ ಕೂಡ ಅವನಿಗೆ ಬಹಳ ಪ್ರಿಯ ಆಗ್ಬಿಡ್ತದೆ. ಯಾರು ನೀನು ಅಂತೇಳಿ ಕೇಳ್ತಾಳೆ. ಆವಾಗ ನಾನು ಆ ಉತ್ತರ ದೇಶದ ಬಿಜ್ಜಳರಾಯನ ಮಗಳು ಚಾಮುಂಡಿ ನಾನು ಅಂತ. ಯಾಕೆ ಇಲ್ಲಿಗೆ ಬಂದಿದ್ದು? ನಾನು ಇಲ್ಲೇ ನೆಲೆಗೊಳ್ಳಬೇಕು ಅನ್ನುವಂತಹ ಆಸೆಯನ್ನ ಇಟ್ಕೊಂಡು ಬಂದಿದ್ದೀನಿ. ನೀನು ಬಹಳ ಸುಂದರವಾಗಿದ್ಯಾ, ನನ್ನನ್ನ ಮದುವೆ ಆಯ್ತೆ ಅಂತ ಹೇಳಿ ಆತ ಒತ್ತಾಯವನ್ನ ಮಾಡ್ತಾಳೆ. ಆಗ ಚಾಮುಂಡಿ ಯಾವುದೇ ಕಾರಣಕ್ಕೂ ಇಂಥ ಅಸುರನನ್ನ, ಇಂಥ ರಾಕ್ಷಸನನ್ನ ನಾನು ಮದುವೆ ಆಗೋದಾ ಅಂತೇಳಿ ನಿರಾಕರಣೆ ಮಾಡ್ತಾಳೆ. ಆ ನಿರಾಕರಣೆ ಮಾಡಿದಾಗ ಮಾತಗ್ ಮಾತು ಬೆಳೆದು ದೊಡ್ಡ ಯುದ್ಧವೇ ಅಲ್ಲಿ ಸಂಭವಿಸ್ಬಿಡ್ತದೆ. ಆಗ ಮಹಿಷಾಸುರನಿಗೆ ಒಂದು ವಿಶೇಷವಾದಂತಹ ಒಂದು ಶಕ್ತಿ ಇರುತ್ತೆ, ವರ ಪಡ್ಕೊಂಡಿರ್ತಾನೆ ಬ್ರಹ್ಮನಿಂದ. ಅವನ ಮೈಗೋ ಕೈಗೋ ಇನ್ನೆಲ್ಲಿಗೋ ಪೆಟ್ಟು ಬಿದ್ದ ತಕ್ಷಣ ನೂರಾರು ರಾಕ್ಷಸರ ಹುಟ್ಟು ಆಗ್ತಾ ಇತ್ತು ಆ ಬಿದ್ದಂತಹ ರಕ್ತದಿಂದ. ಆ ರಕ್ತ ಬೀಜಾಸುರನ ಕಥೆಯನ್ನ ತಾವೆಲ್ಲರೂ ಕೂಡ ಕೇಳಿರ್ತೀರಿ. ಹಾಗಾಗಿ ಇಂಥ ಒಂದು ಅಗಾಧವಾದಂತ ಶಕ್ತಿಯನ್ನ ಪಡ್ಕೊಂಡಿದಾನಲ್ಲ ಮಹಿಷಾಸುರ ಅಂತ ಹೇಳಿ ಅವನನ್ನ ಕೊಲ್ಲೋದು ಮತ್ತೆ ಆ ಯುದ್ಧದಲ್ಲಿ ಗೆಲ್ಲುವಂಥದ್ದು ಚಾಮುಂಡಿಗೆ ತ್ರಾಸದ ಕೆಲಸ ಆಗತ್ತೆ. ಆವಾಗ ಯುದ್ಧ ಮಾಡಿ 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 ಆಯಾಸ ಆಗಿರುವಂತಹ ಚಾಮುಂಡಿಗೆ ಬೆವರು ತುಂಬಿಕೊಳ್ತದೆ. ತನ್ನ ಹಣೆಯ ಬೆವರನ್ನ ತೆಗೆದು ನೆಲಕ್ಕೆ ಎಸಿತಾಳೆ. ನೆಲಕ್ಕೆ ಎಸೆದಾಗ ಒಂದು ಸುಂದರವಾದಂತಹ ಹೆಣ್ಣು ಹುಟ್ಕೊಳ್ತಾಳೆ. ಆ ಹೆಣ್ಣೆನೆ ಮಾರಮ್ಮ. ಆಕೆಯನ್ನ ಉತ್ತನಹಳ್ಳಿ ಮಾರಮ್ಮ ಅಂತ ಹೇಳಿ ಕರೀತಾರೆ. ಯಾರು ನೀನು ಅಂತ ಚಾಮುಂಡಿ ಪ್ರಶ್ನೆಯನ್ನ ಮಾಡಿದಾಗ, ಅಕ್ಕ ನಿನ್ನ ತಂಗಿ ನಾನು ಮಾರಮ್ಮ ಅಂತಂದಾಗ, ನೀನ್ ನನಗೇನೆ ಗೆಲ್ಲೋದಕ್ಕಾಗ್ತಾ ಇಲ್ಲ ಇಂಥ ಅಸುರನನ್ನ, ನೀನೇನ್ ಮಾಡ್ತೀಯ, ನನ್ನ ಸಹಾಯ ಏನ್ ಮಾಡ್ತೀಯ ಅಂತಂದಾಗ ಆ ಮಾರಮ್ಮ ಹೇಳ್ತಾಳೆ, ನನ್ನ ನಾಲಿಗೆ ವಿಶಾಲವಾಗಿದೆ, ಅಗಲವಾಗಿದೆ, ನಾನು ಧರೆಗೆಲ್ಲ ಈ ನೆಲಕ್ಕೆಲ್ಲ ನನ್ನ ನಾಲಿಗೆಯನ್ನ ಹಾಸ್ಕೊಳ್ತೇನೆ, ನಾಲಿಗೆಯ ಮೇಲೆ ನಿಂತು ಕಾಳಗವನ್ನ ಮಾಡಕ್ಕಯ್ಯ. ಆವಾಗ ಮಹಿಷಾಸುರನ ದೇಹದ ಒಂದು ತಟ್ಟು ರಕ್ತವೂ ಕೂಡ ನೆಲಕ್ಕೆ ಬೀಳೋದಿಲ್ಲ, ರಾಕ್ಷಸರ ಹುಟ್ಟು ಆಗೋದಿಲ್ಲ. ಆಗ ಮಹಿಷಾಸುರನನ್ನ ನೀನು ಸುಲಭವಾಗಿ ಮಟ್ಟ ಹಾಕ್ಬೋದು ಅಂತೇಳಿ ಆ ಮಾರಮ್ಮ ಹೇಳ್ತಾಳೆ. ಎಂಥ ಉಪಾಯವನ್ನ ಹೇಳ್ದೆ ತಂಗಿ ಅಂತೇಳಿ ಅವಾಗ ಮತ್ತೆ ಯುದ್ಧ ಆಗತ್ತೆ ಮಹಿಷಾಸುರನಿಗೂ ಮತ್ತು ಚಾಮುಂಡಿಗೂ. ಆ ಮಹಿಷಾಸುರನ ರಕ್ತ ನೆಲಕ್ಕೆ ಬೀಳೋದಿಲ್ಲ, ನಾಲಿಗೆಯ ಮೇಲೆ, ಆ ಮಾರಮ್ಮನ ನಾಲಿಗೆಯ ಮೇಲೆ ಮಹಿಷಾಸುರನನ್ನ ಸಂಹರಿಸ್ತಾಳೆ ಚಾಮುಂಡಿ. ಅಲ್ಲಿಗೆ ಒಂದು ಘಟ್ಟ ಮುಗಿಯುತ್ತೆ. ಅನಂತರ ಚಾಮುಂಡಿ ಯುದ್ಧ ಮಾಡಿ ಆಯಾಸ ಆಗಿತ್ತಲ್ಲ, ಕಬಿನಿ ಮತ್ತು ಕಾವೇರಿ ಸಂಗಮದ ನಡುವೆ ಮಧ್ಯರಾತ್ರಿ, ಅದು ಕಲ್ಲು ನೀರು ಕರಗುವಂತ ವೇಳೆ, ಅದು ಸಪ್ಪಟ್ಟು ಸರುರಾತ್ರಿಯಲ್ಲಿ ಆ ಹರಿಯುತ್ತಾ ಇರುವಂತಹ ಹೊಳೆಯ ದಡದಲ್ಲಿ ನಿಂತು ಸ್ನಾನವನ್ನ ಮಾಡಿಕೊಂಡು ತನ್ನ ಚಿನ್ನದ ಕೂದಲನ್ನ ರನ್ನದ ಸಿಕ್ಕಟಿಗೆಯಿಂದ ಬಿಡಿಸ್ಕೊಳ್ತಾ ನಿಂತಿರ್ತಾಳೆ. ಅಂತ ಅವೇಳೆನಲ್ಲಿ, ಅಂತ ಮಧ್ಯರಾತ್ರಿನಲ್ಲಿ, ಸಪ್ಪಟ್ಟು ಸರಿರಾತ್ರಿಯಲ್ಲಿ, ಕಲ್ಲು ನೀರು ಕರಗುವಂತ ವೇಳೆಯಲ್ಲಿ ಒಬ್ಬ ಆಸಾಮಿ ನಂಜನಗೂಡ್ ಕಡೆಯಿಂದ ಬರ್ತಾ ಇರ್ತಾನೆ. ಬರ್ತಾ ಇದ್ದಾಗ ಆಶ್ಚರ್ಯ ಆಗುತ್ತೆ ಅವನಿಗೆ. ಈ ಅವೇಳಿನಲ್ಲಿ, ಸಪ್ಪಟ್ಟು ಸರರಾತ್ರಿಯಲ್ಲಿ ಸ್ವೇಚ್ಛೆಯಿಂದ ಸ್ನಾನ ಮಾಡಿಕೊಂಡು ಇಲ್ಲಿ ತನ್ನ ಕೂದಲನ್ನ ನೇವರಿಸ್ಕೊಳ್ತಾ ಇರುವಂತಹ ಹೆಣ್ಣು ಯಾರು ಅಂತ ಹೇಳಿ ಆಶ್ಚರ್ಯ ಆಗಿ ಬಂದು ಅವನು ಅನಾಮತ್ತಾಗಿ ಆ ಹೆಣ್ಣನ್ನ ತಬ್ಕೊಂಡ್ಬಿಡ್ತಾನೆ. ಚಾಮುಂಡಿಗೆ ಭಯ ಆಗ್ಬಿಡ್ತದೆ. ನೋಡಿ, ಮಹಿಷಾಸುರನನ್ನ ಕೊಂದಂತಹ ಮಹಾವೀರಿ ಆಕೆ. ಆದ್ರೂ ಕೂಡ ಒಬ್ಬ ಗಂಡಸು ಆತನು ಬಂದು ಏಕಾಂತದಲ್ಲಿ ಇದ್ದಾಗ ಬಂದು ತಬ್ಕೊಂಡ ಅಂತಂದಾಗ ಆಕೆಗೆ ಭಯ ಆಗುತ್ತೆ. ಬಿಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾಳೆ. ಆವಾಗ ಅವನು ಬಿಡ್ತಾನೆ. ಯಾರು ನೀವು, ಯಾರು ನೀವು, ಇಂಥ ಅವೇಳೆನಲ್ಲಿ ನನ್ನ ತಬ್ಕೊಂಡಿದ್ದೀರಲ್ಲ ಅಂತ ಹೇಳಿದಾಗ ಮತ್ತೆ ಅವನು ತನ್ನ ಇತಿಹಾಸವನ್ನೆಲ್ಲವನ್ನ ಹೇಳ್ತಾನೆ. ನಾನು ನಿನಗೆ ಸಳವಳಿ ಸಂಬಂಧನೆ ಆಗ್ಬೇಕು, ನಿನ್ನ ಹೆಸರೇನು ಅಂತಂದಾಗ ಚಾಮುಂಡಿ ಅಂತ ಹೇಳ್ತಾಳೆ. ಆವಾಗ ಒಂದು ಸಂಬಂಧದ ಸರಮಾಲೆಯನ್ನ ಕಟ್ತಾನೆ ಯಾರು? ನಂಜುಂಡ. ಆವಾಗ ಆ ಅವೇಳೆನಲ್ಲಿ ಗಾಂಧರ್ವ ವಿಧಿಯಿಂದ ಅವರಿಬ್ಬರ ವಿವಾಹ ಆಗತ್ತೆ. ಆಗ ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡಿ ಮತ್ತು ಆ ನಂಜುಂಡರ ಒಂದಷ್ಟು ಕಾಲ ಸಾಂಸಾರಿಕ ಜೀವನ ನಡೆಯುತ್ತೆ. ನಡೆದಾಗ ಆ ಕುವರಿಯಾದಂತಹ, ಕೋರಿಯಾದಂತಹ, ಕನ್ನೆಣ್ಣಾದಂತಹ ಚಾಮುಂಡಿಯನ್ನ ಬಿಟ್ಟು ಮತ್ತೆ ನಂಜುಂಡ ತನ್ನ ಊರಿಗೆ ಹೋಗ್ಬೇಕಾದಂತ ಪರಿಸ್ಥಿತಿ ಬರ್ತದೆ. ಆವಾಗ ಚಾಮುಂಡಿ, ನಾನು ನನ್ನ ಊರಿಗೆ ಹೋಗ್ಬೇಕು. ಯಾಕೆ ಸ್ವಾಮಿ ಅಂತಂದ್ರೆ, ನಾನು ಮೊದಲೇ ಹೇಳಿದ್ನಲ್ಲ, ನನಗೆ ಇಬ್ಬರು ಹೆಂಡತಿಯರಿದ್ದಾರೆ ಅಂತ ಹೇಳಿ. ಆಗ ಸ್ವಾಮಿ, ಹಾಗಾದ್ರೆ ನೋಡ್ಕೊಂಡು ಬೇಗ ಬಂದ್ಬಿಡಿ. ನೋಡಿ ಎಂತ ಔದಾರ್ಯ ಅದು, ಸವತಿ ಮತ್ಸರವನ್ನ ದಾಟಿದಂತಹ ಒಂದು ಸಪ್ರೇಮ ಅದು. ಹಾಗಾಗಿ ದೇವರುಗಳಲ್ಲಿ ಆ ತರದ ಒಂದು ಔದಾರ್ಯ, ಆ ತರದ ಒಂದು ಪ್ರೀತಿ ಎಲ್ಲವೂ ಕೂಡ ಇತ್ತು. ಕಾಲಘಟ್ಟ ಬದಲಾದ ನಂತರದಲ್ಲಿ ಅವೆಲ್ಲವೂ ಕೂಡ ಬೇರೆ ಬೇರೆ ಆಗಿದೆ. ಹೀಗೆ ಚಾಮುಂಡಿಗೆ ಒಂದು ಸಬೂಬನ್ನ ಹೇಳಿ ತನ್ನ ಹೆಂಡತಿಯರನ್ನ ನೋಡ್ಕೊಂಡು ಬರೋಕೆ ಅಂತ ಹೋಗೋದಿಲ್ಲ ಅವನು. ನನ್ನ ಭಕ್ತರು ಕಾಯ್ತಾ ಇರ್ತಾರೆ, ಅವ್ರಿಗೆ ನಾನು ಯೋಗಕ್ಷೇಮವನ್ನ ನೋಡಬೇಕು, ನಾನು ವೈದ್ಯ ಅಲ್ವಾ, ಹಕೀಮ ನಂಜುಂಡ ಅಲ್ವಾ, ನಾನು ಅವ್ರಿಗೆ ಮದ್ದನ್ನ ಕೊಟ್ಟು ಬರಬೇಕು ಅಂತ ಹೇಳಿ ಉಪಾಯವನ್ನ ಹೂಡಿ ನಂಜುಂಡ ನಂಜನಗೂಡಿಗೆ ಹೋಗ್ತಾನೆ. ಸುಮಾರು 3 ತಿಂಗಳಾಗತ್ತೆ, 6 ತಿಂಗಳಾಗತ್ತೆ, ಆಸಾಮಿ ನಂಜುಂಡನ ಕುರುಹೆ ಚಾಮುಂಡಿ ಬೆಟ್ಟದ ಕಡೆಗೆ ಸುಳಿಯೋದೇ ಇಲ್ಲ. ಆಗ ಯೋಚನೆ ಮಾಡ್ತಾಳೆ, ತನ್ನ ಯುದ್ಧದ ನೆರವಿಗೆ ಬಂದಂತಹ ಮಾರಮ್ಮನನ್ನ ಪಕ್ಕದ ಉತ್ತನಹಳ್ಳಿಯಲ್ಲಿ ಇರ್ಸಿರ್ತಾಳೆ. ಆವಾಗ ಉತ್ತನಹಳ್ಳಿ ಮಾರಮ್ಮನ್ನ ಜೋರಾಗಿ ಕರೀತಾಳೆ ಬೆಟ್ಟದ ಮೇಲೆ ನಿಂತ್ಕೊಂಡು. ಆಗ ಅಕ್ಕ ಕೂಗಿದಂತಹ ಮಾತಿಗೆ ಗಕ್ಕನೆ ಬಂದು ನಿಂತ್ಕೊಳ್ತಾಳೆ ಯಾರು? ಉತ್ತನಹಳ್ಳಿ ಮಾರಮ್ಮ. ಆವಾಗ ಹೇಳ್ತಾಳೆ, ಈ ತರ ನಿಮ್ಮ ಭಾವ ನಂಜುಂಡ ಹೋಗಿ 3 ತಿಂಗಳಾಯ್ತು, ಯಾರನ್ನ ಹೋಲ್ಕೊಂಡು ಕೂತಿದ್ದಾನೋ, ದಯವಿಟ್ಟು ನನ್ನ ಬಳಿಗೆ ಕರ್ಕೊಂಡ್ ಬಾ ಅಂತ ಹೇಳಿ ತನ್ನ ವಿರಹ ವೇದನೆಯನ್ನೆಲ್ಲವನ್ನ ಚಾಮುಂಡಿ ಉತ್ತನಹಳ್ಳಿ ಮಾರಮ್ಮನ ಬಳಿ ಹೇಳ್ಕೊಳ್ತಾಳೆ. ಹೆಣ್ಣು ಜೀವ ಅಲ್ವಾ, ಕರಗುತ್ತೆ, ಆ ವಿರಹದ ಯಾತನೆ ಅರ್ಥ ಆಗುತ್ತೆ. ತನ್ನ ಭಾವನಾದಂತ ನಂಜುಂಡೇಶ್ವರನನ್ನ ಕರೆಯೋದಕ್ಕೋಸ್ಕರ ಉತ್ತನಹಳ್ಳಿ ಮಾರಮ್ಮ ಹೋಗ್ತಾಳೆ. ಏನಾಗತ್ತೆ, ಹೇಗೆ ಕರೆದ್ಲು ಅನ್ನುವಂಥದ್ದು ನಮ್ಮ ಜನಪದ ವೃತ್ತಿ ಗಾಯಕರು ದೇವರ ಗುಡ್ಡರು ಹಾಡುವಂತ ಈ ಒಂದು ಕಾವ್ಯ ಭಾಗವನ್ನ ಈಗ ನಾವು ಹಾಡ್ತಾ ಇದ್ದೇವೆ, ಕೇಳಿ.